ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಎಂದಿನಂತೆ ಪೋಷನ್ ಟ್ರ್ಯಾಕರ್ ಮತ್ತೆ ಹೊಸ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಆ್ಯಸ್ ಯೂಶುವಲ್ ನೀವು ಪ್ಲೇಸ್ಟೋರಿಗೆ ಹೋಗಬೇಕು. ಹೋಗಿ ಅಲ್ಲಿ ಪೋಷನ್ ಟ್ರ್ಯಾಕರ್ ಅಪ್ಡೇಟ್ ಅಂತ ತೋರಿಸುತ್ತೆ. ಅದನ್ನು ನೀವು ಅಪ್ಡೇಟ್ ಅಂತ ಹೇಳಿ ಕೊಡಿ. ಸೊ ಅದು ಅಪ್ಡೇಟ್ ಆಗುತ್ತೆ. ನಾನು ಆಲ್ರೆಡಿ ಅಪ್ಡೇಟ್ ಮಾಡ್ಕೊಂಡಿರೋದ್ರಿಂದ ಅದು ಇನ್ಸ್ಟಾಲ್ ಆಗಿದೆ. ಮತ್ತು ಅದು ಡೈರೆಕ್ಟಾಗಿ ಓಪನ್ ಮಾಡ್ತೀನಿ. ಇಲ್ಲಿ ಹೊಸದಾಗಿ ಐದು ಹೊಸ ಅಪ್ಡೇಟ್ ಬಿಟ್ಟಿದ್ದಾರೆ. ಒಂದು C B E V H S N D calendar issue ಆಗಿತ್ತು. ಆಮೇಲೆ ಡೇಟು ಡೇಟ್ ಆ್ಯಂಡ್ ಟೈಮನ್ನು ಯಾವಾಗಲೂ ತೊ ಸ್ವಲ್ಪ ತೊಂದರೆ ಕೊಡ್ತಾಯಿತ್ತು. ಅವಾಗ ಅವಾಗ ಅದು ಇಶ್ಯೂ ಆಗ್ತಿತ್ತು. ಅದನ್ನು ಸಾಲ್ವ್ ಮಾಡಿದ್ದಾರೆ. ಆಮೇಲೆ ಕೆಲವೊಂದು ಕೀಬೋರ್ಡ್ಗಳಲ್ಲಿ ಸ್ವಲ್ಪ ಇಂಪ್ರೂವೈಸ್ ಮಾಡಿದ್ದಾರಂತೆ. ಆಮೇಲೆ ಇದು ಫೋಟೋ, ಕ್ಯಾಮ್ರಾ ಫೋಟೋ ತೆಗಿಬೇಕಾದ್ರೆ ಫೇಸ್ ಕರೆಕ್ಟಾಗಿ ಬರ್ತಿರಲಿಲ್ಲ, ಅಕ್ಯುರೇಟಾಗಿ, ಅದನ್ನು ಇದು ಮಾಡಿದ್ದಾರೆ. ಆಮೇಲೆ ರಾಂಚಿ ಡಿಸ್ಟ್ರಿಕ್ಕಲ್ಲಿ ಕೆಲವೊಂದು ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ. ನಮ್ಮ ಡಿಸ್ಟ್ರಿಕ್ಕಲ್ಲ ಈ ಥರ ಎಲ್ಲ ಆಗಿಲ್ಲ. ಸೊ ನಮ್ದು ಏನು ಇಂಪ್ರೂವ್ಮೆಂಟ್ ಆಗಿದೆ, ಕೆಲವೊಂದಲ್ಲಿ ಇಂಪ್ರೂವ್ಮೆಂಟ್ ಇದೆ, ಕೆಲವೊಂದಲ್ಲಿ ಕೆಲವೊಂದು ಡಿಸ್ಟ್ರಿಕ್ಕಲ್ಲಿ ಮಾತ್ರ ಇದಾಗಿದೆ. ಅದು ಏನಾಗಿದೆ ಅಂತ ನೋಡೋಣ ನಿಮಗೆ first. Okay, well, as usual ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೋರ್ ಅಂತ ಹೋಗಬೇಕು. ವರ್ಷನ್ ಕಾಣಿಸ್ತಾ ಟ್ವೆಂಟಿ ಒನ್ ಪಾಯಿಂಟ್ ಫೋರ್ ಅಂತ ಗೊತ್ತಾಗ್ತದೆ ನಿಮಗೆ. ಫಸ್ಟು ನಾನು ತೋರಿಸ್ತಾ ತೋರಿಸ್ತೀನಿ. ಈವೆಂಟ್ಸಲ್ಲಿ ಓಪನ್ ಮಾಡಿದ್ರೆ ಈವೆಂಟ್ಸ್ ತೋರಿಸ್ತಾ ಇಲ್ಲ, ತೋರಿಸುತ್ತೆ. ಎಂದಿನಂತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಇದು ಮಾಡಿ. ಈವೆಂಟ್ಸ್ ಬಂತು. ಸೊ ಇಲ್ಲಿ V H S N D improvement ಮಾಡಿದ್ದಾರೆ ಅಂದರೆ ಇಲ್ಲಿ ಡೇಟ್ ಆ್ಯಡ್ ಅಂತ ಕೊಟ್ಟಿದ್ದಾರೆ, ಅಲ್ಲಿ ಮಾಡಬೇಕು. ನಾವು ಡೇಟ್ ಮೆನ್ಷನ್ ಮಾಡಬೇಕು, ಯಾವ ಡೇಟಲ್ಲಿ ನಾವು V H S N D ಮಾಡಿದ್ದೀವಿ ಅಂತ ಹೇಳಿ. ನಂಬರ್ ಆಫ್ ಪಾರ್ಟಿಸಿಪೆಂಟ್ಸ್ ಎಷ್ಟು ಜನ ಇದ್ದಾರೆ, ಒಂದು ಹದಿನೈದು ಜನ ಇದ್ದಾರೋ ಏನಿದ್ದಾರೋ ಅದನ್ನು ಇದು ಮಾಡಬೇಕು. ಸೊ ಅದನ್ನು ಆ್ಯಡ್ ಮಾಡಿ ಬಿಡಬೇಕು. ಇದು ಯಾವಾಗಲೂ ನಮಗೆ ಪ್ರಾಬ್ಲಮ್ ಆಗಿಲ್ಲ, ಮೋಸ್ಟ್ಲಿ ಬೇರೆ ಡಿಸ್ಟ್ರಿಕ್ಕಿಗೆ ಪ್ರಾಬ್ಲಮ್ ಆಗಿರ್ಬೋದು ಅನಿಸುತ್ತೆ. ಅದನ್ನು ಆ ಥರ ಈಗ ಬಿಟ್ಟಿದ್ದಾರೆ. ಅದೇ ಥರನೇ ನೆಕ್ಸ್ಟು ಸಿ ಬಿ ಇ ಕಾರ್ಯಕ್ರಮ ಬರುತ್ತೆ. ಅಲ್ಲೂ ಅಷ್ಟೇ ಅವ್ರು ಏನು ಹೇಳಿದ್ದಾರೆ, ಪ್ರಾಬ್ಲಮ್ ಆಗಿರೋದು ಡೇಟ್ ಇಶ್ಯೂ ಅಂತ ಹೇಳಿದರು. ನಾವಿಲ್ಲಿ ಆಲ್ರೆಡಿ ಎರಡು ಪ್ರೋಗ್ರಾಮ್ ಮಾಡಿದ್ದೀವಿ, ಒಂದು ಎರಡು, ಇನ್ನೊಂದು ಹದಿನಾರನೇ ತಾರೀಕು. ಡೇಟನ್ನು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಆಲ್ರೆಡಿ ಡ್ಯೂರಿಂಗ್ ಪ್ರೆಗ್ನೆನ್ಸಿದು, ಅನ್ನ ಅನ್ನಪ್ರಾಶನ ದಿವಸ, ಸುಪೋಷನ್ನು, ಗೆಟಿಂಗ್ ಪ್ರೀ ಸ್ಕೂಲು, ಪಬ್ಲಿಕ್ ಹೆಲ್ತ್ ಮೆಸೇಜಿಂಗು ಇವೆಲ್ಲ ಕೊಟ್ಟಿದ್ದಾರೆ. ಸೊ ನಾನು ಪಬ್ಲಿಕ್ ಹೆಲ್ತ್ ಮೆಸೇಜಿಂಗ್ ಅಂತ ಕೊಟ್ಬಿಟ್ಟು ಸಬ್ಮಿಟ್ ಕೊಟ್ಟಿದ್ದೀನಿ. ಇದು ಯಾವುದೂ ಫಸ್ಟ್ ಇಶ್ಯೂ ಆಗಿಲ್ಲ. ನಿಮ್ಮಲ್ಲೆಲ್ಲರೂ ಡೇಟು ಮೆನ್ಷನ್ ಮಾಡೋದು ಇಶ್ಯೂ ಆಗಿದ್ದಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಏನಾಗಿದೆ ಅಂತ ಹೇಳಿ. ಓಕೆ, ಇಷ್ಟೊತ್ತನಕ ವೀಡಿಯೋ ನೋಡೋದಕ್ಕೆ thank you friends.